ಸೋಲ್ಮೇಟ್ಸ್ ನಮ್ಮ ಶಂಕರ್ ಅವರು ಹಲವಾರು ವರ್ಷಗಳಿಗಿಂತ ಹಿಂದೆ ಒಂದ್ಸಲ ಬಂದಿದ್ದು ನಮ್ಮ ಥಿಯೇಟ್ರಿಗೆ. ಬಂದ್ಬಿಟ್ಟು, ಅಣ್ಣ ಈ ಥರ ನಾನು ನಿರ್ಮಾಪಕನಾಗಬೇಕಂತ ಇದ್ದೀನಿ, ಒಂದು ಮೂವಿ ಮಾಡ್ತಾಯಿದ್ದೀನಿ ಅಂದ. ನಾನು ಹಲವಾರು ಬಾರಿ ಕರೆದು ಹೇಳಿದ್ದೀನಿ, ನೋಡಿ ಸ್ವಾಮಿ ಇವರೆಲ್ಲ ಹಿಂಗಾಗೋಗ್ಬಿಟ್ಟವ್ರೆ, ದಯವಿಟ್ಟು ದುಡ್ಡು ಕಳ್ಕೊಬೇಡ್ರಿ, ನಾವೆಲ್ಲ ಕಳ್ಕೊಂಡಿದ್ವಿ, ನೀವು ಇರೋದಿಲ್ಲ ನಾನು ಮಂಜನ ಅಲ್ಲಲ್ಲ 2-3 ಸಲ ಹೇಳಿದ್ದೀನಿ ಅಲ್ಲ ಶಂಕರ್, ಹೇಳಿದ್ದೀನಿ. ಮತ್ತು ನಮ್ಮ ರಿಲೇಷನ್ ಆಗ್ಬೇಕು ಇವರು. ಹಾಗೆ ಇವರಲ್ಲಿ ಕೆಲವ್ರು ಬಂದು ಹೇಳಿದ್ರು ನನ್ನ ಹತ್ರ, ನೋಡಿ ಅವ್ರು ಹಠ ಹಿಡ್ಕೊಂಡು ಸಿನಿಮಾ ಮಾಡಬೇಕಂತ ಇದ್ದಾರೆ, ಇರೋದನ್ನೆಲ್ಲ ಕಳ್ಕೊಳ್ತಾರೆ ಹಾಗಂತೇಳಿ. ಇಲ್ಲೇ ಬಂದಿದ್ದಾರೆ ಒಬ್ಬರು, ಅವರ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರು ಬಂದು ನನ್ನ ಹತ್ರ ಕೇಳ್ಕೊಂಡ್ರು, ಯಾಕೆ ಅವ್ರು ಎಷ್ಟು ಹೇಳಿದ್ರು ಸಿನಿಮಾ ಮಾಡಲೇಬೇಕಂತೇಳಿ ಹಠ ತುಟ್ಬಿಟ್ಟಿದ್ದಾರೆ ಅಂತೇಳಿ. ಆದರೆ ಮಾಡ್ತೀನಿ ಅಂದಾಗ ನಾವು ಒಳ್ಳೇದಾಗ್ಲಪ್ಪ, ಆಲ್ the best, ನೀವು ನಾವು ಮಿನಿಸ್ಟ್ರಿಗೆ ಬರ್ತಾಯಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿದ್ವಿ. ಇವತ್ತು ಸ್ಟೇಜ್ ಮೇಲೆ ನೋಡ್ತಾಯಿದ್ರೆ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಇನ್ನೊಂದು ವಿಷಯ ಏನಂದರೆ ಅವರೇ ಡೈರೆಕ್ಷನ್ ಮಾಡ್ತಾಯಿದ್ದಾರೆ, ಇದೊಂದು ಅದ್ಭುತ. ಅವರು ಡೈರೆಕ್ಟ್ರ್ ಅಂದಾಗ ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ನಾವು ಹಣ ಗಳಿಸ್ಬೋದು, ಯಾವ ರೀತಿ ಕಂಟೆಂಟು ಮಾಡಿದ್ರೆ ಇವತ್ತು ಚೆನ್ನಾಗಿ ಹೋಗ್ಬೋದು ಅನ್ನೋದು ಅವ್ರಿಗೆ ಗೊತ್ತಿರೋದ್ರಿಂದ, ಎರಡು ಅವರು ಇರೋದ್ರಿಂದ ಅವ್ರಿಗೆ ಒಳ್ಳೇದಾಗಲಿ. ಸೋಲ್ಮೇಟ್ಸ್ ಅಂತ ಏನು ಮಾಡಿದ್ದಾರೆ, ನಮ್ಮ ಚಿಕ್ಕ ಲಾಲ್ಬಾಗ್ನಲ್ಲಿ ತರಿಸ್ಬಿಟ್ಟಿದ್ದಾರೆ, ಇವತ್ತಿನ ದಿನ ಸ್ಟೇಜ್ಗೆ ತಂದುಬಿಟ್ಟವ್ರೆ. ಹಾಗಾಗಿ ಪರಿಶ್ರಮ ಪ್ರೇಮಿ ಆಗಿರೋದ್ರಿಂದ ಅವ್ರಿಗೂ ಒಳ್ಳೆಯದಾಗಲಿ, ಅವರು ದುಡ್ಡು ಗಳಿಸಲಿ, ಆಮೇಲೆ ಹೆಸರು ಗಳಿಸಲಿ. ಡೈರೆಕ್ಟ್ರ್ ಅವರಾಗಿರೋದ್ರಿಂದ ಇನ್ನು ಮುಂದಕ್ಕೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಲಿ, ನಿರ್ಮಾಣ ಮಾಡಲಿ, ಡೈರೆಕ್ಷನ್ ಮಾಡಲಿ, ನಮ್ಮ ಆಶೀರ್ವಾದ ಅಂತೂ ಇದ್ದೇ ಇರುತ್ತೆ. ಅವ್ರು ಮಾಡಬೇಕಾದ್ರೆ ಬಂದು ಕೇಳಿದರು, ಈಗ ಧೈರ್ಯ ಪಟ್ಟು ಮಾಡಿಬಿಟ್ಟಿದ್ದಾರೆ. ಬೇಗ ತೆರೆ ಕಾಣಲಿ, ಒಳ್ಳೆ ಸಕ್ಸಸ್ ಆಗಲಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ ನಮ್ಮ ಶಂಕರ್ ಅವ್ರಿಗೆ. Thank you, thank you Shankar, ಒಳ್ಳೆಯದಾಗಲಿ.